ಉಪನಿಷದರ್ಥವು ಈ ಗ್ರಂಥವು
ಸ್ವಲ್ಪ ಜಾಗ ಬಿಡಿ.
ವಿರೂಪಾಕ್ಷ ಶಾಸ್ತ್ರಿಗಳವರಿಂದ ಪರಿಶೋಧಿಸಲ್ಪಟ್ಟಿರುತ್ತದೆ. ಇದೀಗ ಅಖಿಲ karnataka ಬ್ರಾಹ್ಮಣ ಮಹಾಸಭಾದ ವತಿಯಿಂದ
ಹಿಂದೂ ಸಮಾಜ ಇನ್ನಷ್ಟು ಅದು ಗಟ್ಟಿಯಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ಇಂತಹ ಒಂದು ಬೃಹತ್ ಸಮ್ಮೇಳನವನ್ನು ಮಾಡುವ ಮೂಲಕ ಇದರ ಅಧ್ಯಕ್ಷರಾದಂತಹ ಶ್ರೀ ಹಾಲ್ನಾಳ್ ಅಶೋಕ್ ಅವರು ಅಂತೆಯೇ ಅವರೊಂದಿಗಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು ಅತ್ಯಂತ ಯಶಸ್ವಿಯಾಗಿಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ನಿಮಗೆಲ್ಲರಿಗೂ ನಮ್ಮ ಆತ್ಮೀಯವಾದ ಅಭಿನಂದನೆಗಳನ್ನು ತಿಳಿಸ್ತಾ, ವೇದಿಕೆಯಲ್ಲಿ ಕೇಂದ್ರ ವಿರೂಪಾಕ್ಷ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಿ ಎಂಬುದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆ ಮಾಡ್ತಾ ಬಂದಂತಹ ಎಲ್ಲ
ಮರೆಯಲಾಗದ ಮಹನೀಯರು ಎಂಬಂತಹ
ಸ್ವಲ್ಪ ಗ್ರೂಪ್ ಎಲ್ಲ ತಗೊಂಬಿಡಿ, ಅವರು ಒಬ್ರು ಕಾಣಿಸ್ತಿಲ್ಲ. ನಿಮ್ ಫೋನ್ ಕೊಟ್ರಾ? ಬೇಗ ಬೇಗ ಅವ್ರು ಕೊಡಿ, ಅವ್ರು ಕೊಡಿ.
ಪರಮ ಪೂಜ್ಯ ಸ್ವಾಮಿ ಶಿವಪ್ರಕಾಶಾನಂದ ಸರಸ್ವತಿ ಮಹಾಸ್ವಾಮಿಗಳಿಂದ ವಿರಚಿತವಾದಂತಹ ವೇದಾಂತ ತತ್ವ ಚಿಂತನ ಎಂಬಂತಹ ಪುಸ್ತಕ ಈಗ ಲೋಕಾರ್ಪಣೆಗೊಳ್ಳುತ್ತಾ ಇದೆ.
ಗ್ರೀನ್ ರೂಮ್ ಅಲ್ಲಿ ಕೂರಿಸಿ ಒಂದ್ ಸ್ವಲ್ಪ ವಾಶ್ರೂಮ್ ಎಲ್ಲ ಇದೆ, ಕರ್ಕೊಂಡು ಹೋಗ್ತೀವಿ. ಸ್ವಲ್ಪ ಇದಾಗ್ಲಿ, ಅಲ್ಲಿ ಒಂದ್ ರೌಂಡ್.
ಮುಂದಕ್ಕೆ ಆತ್ಮಗುರು.
ಯಾವುದೇ ವೈಪರೀತ್ಯಗಳನ್ನು ಇಟ್ಟುಕೊಳ್ಳದೆ ಎಲ್ಲರೂ ಒಗ್ಗಟ್ಟಾದಲ್ಲಿ ಖಂಡಿತವಾಗಿಯೂ ಅದು ಹಿಂದೂ ಸಮಾಜದ ಒಗ್ಗಟ್ಟಿಗೆ ಅದು ಒಂದರ್ಥದಲ್ಲಿ ಅದು ಬಲ ನೀಡಿದಂತಾಗ್ತದೆ. ಅಂತಹ ಯಾವುದೇ ಭೇದ ಭಾವಗಳಿದ್ದರೂ ಕೂಡ ಇಂತಹ ಸಮ್ಮೇಳನದ ಸಂದರ್ಭದಲ್ಲಿ ನಾವು ಅದನ್ನು ಬಿಟ್ಟು ಮುಂದುವರಿಯುವಂತಹ ಒಂದು ಸಂಕಲ್ಪವನ್ನು ನಾವು ಮಾಡಬೇಕು. ಯಾಕಂದ್ರೆ ಆಚಾರಗಳಲ್ಲಿ ವ್ಯತ್ಯಾಸಗಳಿರ್ಬೋದಾದರೆ ಆಚಾರ್ಯರಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ವ್ಯತ್ಯಾಸಗಳಿಲ್ಲ. ಎಲ್ಲರೂ ಕೂಡ ವಂದನೀಯರು, ಎಲ್ಲರೂ ಕೂಡ ಪೂಜನೀಯರು. ಹಾಗಿರುವಾಗ ಇರುವಂತಹ ಎಲ್ಲ ಬೇರೆ ಬೇರೆ ಪಂಥಗಳಿರ್ಬೋದು, ಬೇರೆ ಬೇರೆ ಮತದವರು ಇರ್ಬೋದು, ಎಲ್ಲರೂ ಕೂಡ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಹಿಂದೂ ಸಮಾಜದ ಭಾಗ ಅನ್ನುವಂತಹ ಒಂದು ಭಾವನೆಯನ್ನು ಇಟ್ಟುಕೊಂಡು ಇಂತಹ ಸಮ್ಮೇಳನಗಳಿಂದ ತಮ್ಮ ಪ್ರವೃತ್ತಿಯನ್ನು ಮುಂದುವರಿಸಿ ಮುಂದುವರಿಸಿದರೆ ಖಂಡಿತವಾಗಿಯೂ ನಮ್ಮ ಧರ್ಮ, ನಮ್ಮ ಸನಾತನ ಧರ್ಮ ನಮಗೆ.